ಒಬ್ಬ ವ್ಯಕ್ತಿ ಎನ್ಲೈಟನ್ನ ಅಥವಾ ಮೋಕ್ಷವನ್ನ ಪಡೆಯೋದಕ್ಕೆ ಸಾಧ್ಯವಿಲ್ಲ ಅಂತ ಬುದ್ಧರು ಬೋಧಿಸ್ತಾರೆ. ಹಂಗಿದ್ರೆ ಎರಡಕ್ಕೂ ಮೀರಿದ್ ಯಾವ್ದು ಅಂದ್ರೆ ಮಧ್ಯಮ ಮಾರ್ಗ ಅಂತ. ಮಧ್ಯಮ ಮಾರ್ಗ ಅಂದ್ರೆ ದೇಹವನ್ನ ಸುಖದಲ್ಲಿ ಸಂಪೂರ್ಣ ಮುಳುಗಿಸಲೂಬಾರದು, ಅದನ್ನ ದಂಡಿಸಲೂಬಾರದು ಅನ್ನೋದು ಮಧ್ಯಮ ಮಾರ್ಗದಲ್ಲಿ ಬುದ್ಧರು ಬೋಧಿಸ್ತಾರೆ. ಆಮೇಲೆ ನಾಲ್ಕು ಅರಿಯ ಸತ್ಯಗಳನ್ನ ಅಥವಾ ಶ್ರೇಷ್ಠವಾದ ಸತ್ಯಗಳನ್ನ ದಾರಿಲಿ ಹೋಗ್ಬೇಕಿದಕ್ಕೆ ಇದನ್ನ ಆ ಐದು ಜನ ಬಿಕ್ಕುಗಳಿಗೆ ಬಿಡಿಸಿ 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 ಬುದ್ಧರು ಹೇಳ್ತಾರೆ. ಅದು ಮೊದಲು ಎಕ್ಸ್ಟ್ರೀಮ್ಗಳನ್ನ ಹೇಳಿ ಆಮೇಲೆ ಇದನ್ನ ಹೇಳ್ತಾರೆ, ಹೆಂಗೆ ನಾವು ಈ ದುಃಖದಿಂದ ಬಿಡುಗಡೆ ಆಗ್ಬೇಕು ಮತ್ತು ಹ್ಯಾಪಿಯಾಗಿ ಅಥವಾ ಸಂತೋಷದ ಜೀವನವನ್ನ ಪಡೆಯುವುದು ಹೇಗೆ, ನಡೆಸೋದು ಹೇಗೆ, ಅದರ ಬಗ್ಗೆ ಹೇಳ್ತಾರೆ ಅವರು. ಅದಕ್ಕೆ ಪೂರಕವಾಗಿ ಅವರು ಪಂಚಶೀಲವನ್ನು, ಅಷ್ಟಾಂಗ ಮಾರ್ಗವನ್ನು ಅವರು ಬೋಧಿಸ್ತಾರೆ. ಇದು ತುಂಬಾ ಮುಖ್ಯವಾದ ಕೋರ್ ತಿರುಳದು ಬುದ್ಧಿಸಮ್ ಅಲ್ಲಿ, ಬೌದ್ಧ ಧರ್ಮದಲ್ಲಿ ಕೋರ್ ಅಂತ ತುಂಬಾ ಇಂಪಾರ್ಟೆಂಟ್ ಆದಂತ ತಿರುಳದು. ಇದಕ್ಕೆ ಸಂಬಂಧಪಟ್ಟಂತೆ ಆ ಬೌದ್ಧರ ಭಾಷೆಯಲ್ಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ಸರಳೀಕರಿಸಿ ನಿಮ್ಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತೀನಿ, ಸರಳವಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆಯ್ತಾ? ಯಾರೋ ಒಂದಿಬ್ರು ತೂಗುಡಿಸ್ತಾ ಇರೋಂಗಿದಾರಲ್ಲ, ಆ?
ಬೆಳಗ್ಗೆ ಯಾರು ಕೂಡಿಸ್ತಾರೋ.
ಒಂದು ಓಕೆ, ಕೇಳಿಸ್ಕೊಳ್ಳಿ. ಆ ಏನು ಬುದ್ಧರ ಒಂದು ಮುಖ್ಯವಾದಂತ ಅಂಶ, ತಿಳುವಳಿಕೆ ಏನು ಅಂತ ನೋಡಿ. ಅವ್ರು ಏನ್ ಹೇಳ್ತಾರೆ ಮುಖ್ಯವಾಗಿ ಅಂದ್ರೆ, ಸೊ ಒಬ್ಬ ವ್ಯಕ್ತಿಗೆ ಜನನದಿಂದ ಮರಣದವರೆಗೆ ಇಷ್ಟು ಸಂಕಟಗಳಿವೆ ಅಲ್ಲ, ಇಷ್ಟು ದುಃಖಗಳಿವೆಯಲ್ಲ, ಇವುಗಳಿಂದ ಪಾರಾಗೋದಕ್ಕೆ ಏನ್ ಮಾಡ್ಬೇಕು? ಅದಕ್ಕೆ ಮುಖ್ಯವಾಗಿ ಅವ್ರು ಹೇಳೋದೇನಂದ್ರೆ, ನಮ್ಮ ಈ ಸಂಕಟಗಳನ್ನ ಅಥವಾ ನಮ್ಮ ಈ ದುಃಖವನ್ನ ಅಥವಾ ನಮ್ಮ ಈ ಕಷ್ಟಗಳನ್ನ ಯಾವುದೇ ಹೊರಗಿನ ಶಕ್ತಿಯು ಕೂಡ ಪರಿಹಾರ ಮಾಡಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾರೆ. ಯಾವುದೇ ಹೊರಗಿನ ಶಕ್ತಿ, ಹೊರಗಡೆ ಶಕ್ತಿ ಇದ್ರೆ ತಾನೇ, ಅದು ಮೊದಲನೇ ಮಾತು, ಆಮೇಲೆ ಮುಂದೆ ಕೇಳೋಣ, ಆಯ್ತಾ?
Gravitational force is there.
ಹಾ, ಆ ಹೊರಗಿನ ಯಾವುದೇ ಶಕ್ತಿಯು ಸಹಿತ ನಿಮ್ಮನ್ನ ಉದ್ಧರಿಸಕ್ಕೆ ಅಥವಾ ನಿಮ್ಮ ಕಷ್ಟಗಳನ್ನ ಬಿಡುಗಡೆ ಮಾಡಕ್ಕೆ ಅಥವಾ ಇದನ್ನ ಸರಿಪಡಿಸಕ್ಕೆ ಸಾಧ್ಯವಿಲ್ಲ.